Hi hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಮಿನಿ ವ್ಲಾಗ್ ಮಾಡತ್ತೀನಿ. ಇವತ್ತು ಹೋಲಿ ಹಬ್ಬ, ಎಲ್ಲರಿಗೂ ಹೋಲಿ ಹಬ್ಬದ ಶುಭಾಶಯಗಳು. ನಮ್ಮ ಆರಾಧ್ಯ ನೋಡ್ರಿ ಅಂಗಡಿಗೆ ಹೋಗಿ ಬಣ್ಣ ಕೊಡ್ರಿ ಅಂತ ಕೇಳ, ಬಣ್ಣ ಕೊಟ್ಟು ಕಳ್ಸ್ಯಾರ. ನನಗೂ ಹಚ್ಚಲಿಕ್ಕೆ ಬಂದಾಳಕ್ಕಿ ಇವಾಗ ನೋಡ್ರಿ. ಹ್ಯಾಪಿ ಹೋಲಿ.
ಇದು ಹ್ಯಾಪಿ ಹೋಲಿ.
ಹ್ಯಾಪಿ
ಇದು ಹ್ಯಾಪಿ
ಹೋಲಿ. ಅಮ್ಮ ಬೋಲಿ ಅಲ್ಲ, ಹೋಳಿ. ಸೋನಿ, ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ.
ಹ್ಞೂ.
ಮಮ್ಮ.
ಸಾಕು ಸಾಕು.
ಹ್ಯಾಪಿ ಹೋಲಿ.
ಸೊ ನೋಡ್ರಿ, ಹೋಳಿ ಏನು ಹಾಡಲಿಲ್ಲ ಅಷ್ಟೇ, ಆರಾಧ್ಯಕ್ಕೆ ಅಷ್ಟೇ ಹಚ್ಚಿ ಸ್ನಾನ ಎಲ್ಲ ಮಾಡಿಸಿ. ಇವಾಗ ನೋಡ್ರಿ ಅಮ್ಮ ಬಿಸಿ ಬಿಸಿ ಹೋಳ್ಗೆ ಮಾಡ್ಲಿಕ್ಕತ್ತಾಳ. ಹೊಯ್ಕೊಂಡವ್ರ ಬಾಳಿಗೆ ಹೋಳ್ಗೆ ಅಂತೇಳಿ ಇವತ್ತು ಮಾಡ್ತಾರ. ಸೊ ಅಮ್ಮ ಹೋಳ್ಗೆ ಮಾಡ್ಲಿಕ್ಕತ್ತಾಳ. ನೋಡ್ರಿ ಎಷ್ಟು ಇವತ್ತೊಂದು ಸ್ಪೆಷಲ್ಲು. ಆಮೇಲೆ ಅಪ್ಪ ಮತ್ತು ಆರಾಧ್ಯ ಇಬ್ಬರು ಊಟ ಮಾಡ್ಲಿಕ್ಕತ್ತಾರ. ಪುಳಿಯೋಗರೆ ಮಾಡೀವಿ ಮತ್ತು ಹೋಳ್ಗೆ ಎರಡೂ ಮಾಡೀವಿ. ಅದಾದಮೇಲೆ ನನ್ನ ಸ್ನಾನ ಆಯಿತು. ಸ್ನಾನ ಆದಮೇಲೆ ಮತ್ತು ದೇವ್ರಿಗೆ ನಮಸ್ಕಾರ ಮಾಡಿ, ಮತ್ತು ಆದಮೇಲೆ ನಾನು ಕೂಡ ಊಟ ಮಾಡಬೇಕು. ಬಿಸಿ ಬಿಸಿ ಹೋಳ್ಗೆ ಮಾಡ್ಲಿತ್ತಾಳಲ್ಲ ಅಮ್ಮ, ಹಂಗಾಗಿ ಬೇಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಿಸಿ ಹೋಳ್ಗೆ ಮತ್ತು ತುಪ್ಪ ಹಾಕ್ಕೊಂಡು ಇವಾಗ ಬಿಸಿ ಹೋಳ್ಗೆ ತಿಂತೀನಿ. ಅದಾದಮೇಲೆ ನೋಡ್ರಿ ಮತ್ತು ಸ್ವಲ್ಪ ಶೆಕೆ ಎಲ್ಲ ಜಾಸ್ತಿ ಇತ್ತು, ಅದ್ರಾಗ ಇವತ್ತು ತಲೆ ಮೇಲೆ ಸ್ನಾನ ಕೂಡ ಮಾಡಿಬಿಟ್ಟಿನಿ. ಅದಕ್ಕಾಗಿ ನೋಡ್ರಿ ಇವಾಗ ಫ್ಯಾನ್ ಹಾಕ್ಕೊಂಡು ಸ್ವಲ್ಪ ಹಂಗೆ ವಾಕ್ ಮಾಡತ್ತಿದ್ದೆ. ಏನಂತಂದ್ರೆ ಊಟದಕ್ಕಿಂತ ಜಾಸ್ತಿ ನೀರು ಕುಡಿಯೋದು ಆಗ್ಬಿಡ್ತದೆ ಬೇಸಿಗೆ ಎಲ್ಲ, ಹಾಗಾಗಿ ಜಾಸ್ತಿ ಟೈಟ್ ಆಗಿಬಿಟ್ಟಿತ್ತು ಹೊಟ್ಟೆ, ಹಾಗಾಗಿ ವಾಕ್ ಮಾಡತ್ತಿದ್ದೆ. ನೋಡ್ರಿ ಮಧ್ಯಾಹ್ನ ಫುಲ್ ಸಮ್ಮರ್ ಹೆಂಗಿರ್ತದೆ ಅಂತಂದ್ರೆ ಈ ಥರ ಇರ್ತದೆ ನೋಡ್ರಿ. ಮನ್ಯಾಗ ಎಲ್ಲರೂ ಒಂದೊಂದು ಫೋನ್ ಹಿಡ್ಕೊಂಡು ಮಲ್ಕೊಂಬಿಟ್ಟಿವಿ. ಶೆಕೆ ಕೂಲರ್ ಅದ, ಹಂಗೆ ಒಂದು ಸ್ವಲ್ಪ ಕ್ಲಿಪ್ಸ್ ತಗೊಂಡೆ. ನೋಡ್ರಿ ಎಷ್ಟು ಶೆಕೆ ಅಂತಂದ್ರೆ ನೋಡ್ರಿ, ಮುಖದ ಮೇಲೆ ನೀರು ಹಂಗೆ ಇಳಿಲಿಕತ್ಬಿಟ್ಟವ, ಅಷ್ಟೊಂದು ಶೆಕೆ ಅದ. ಕುಂಕುಮ ಹಚ್ಚಿದ ಕುಂಕುಮ ಸತಿಕ ನಿಲ್ಲಂಗಿಲ್ಲ ಹಣೆ ಮೇಲೆ, ಅಷ್ಟೊಂದು ಶೆಕೆ ಅದ. ಸ್ವಲ್ಪ ಕೂಲರ್ ಬಿಟ್ಟು ಬಂದು ಕುತ್ಕೊಂಡ್ರೆ ಈ ಪರಿ ಅದ ನೋಡ್ರಿ ಬಿಸಿಲು. ಇವಾಗ ಸದ್ಯಕ್ಕೆ ಮತ್ತೆ ಸಾಯಂಕಾಲ 4 ಗಂಟೆ 5 ಗಂಟೆ ಆಯಿತು. ಅವಾಗ ಆರಾಧ್ಯ ಆಟ ಆಡ್ಲಿಕತ್ತಾಳ. ಏನಪ್ಪ ಅಂದ್ರೆ ಇಲ್ಲಿ ಎರಡು ಸಣ್ಣದು ನೋಡ್ರಿ ಮೇಕೆ ಮರಿ ಅವ, ಅದ್ರ ಜೊತೆ ಆಟ ಆಡ್ತಿರ್ತಾಳೆ ಅಕ್ಕಿ. ಅವು ಒಂದೊಂದು ಸತಿ ಹತ್ರ ಬರ್ತಾವ, ಒಂದೊಂದು ಸತಿ ದೂರ ಹೋಗ್ತಾವ. ಅದ್ರಂಗೆ ಅದ್ರ ಜೊತೆಗೆ ಅಕ್ಕಿ ಹಂಗೆ ಆಟ ಆಡ್ತಿರ್ತಾಳೆ. ನಾನು ಕೂಡ ಅಕ್ಕಿನ ಜೊತೆ ಹಾಗೆ ತಿರ್ಗಾಡ್ತಿರ್ತೀನಿ ಹೊರ್ಗಡೆ. ಆಮೇಲೆ ನೋಡ್ರಿ ಇಲ್ಲಿ ಹೊರಗೆ ಏನಂತಂದ್ರೆ ಒಬ್ರ ಮನೆ ಅದ, ಆ ಮನೆ ಹತ್ರ ಬಂದು ಇಡ್ಲಿ ತಗೊಂಡು ABCD ಬರೀಲಿಕತ್ತಾಳ. ಇದು ಒಂಥರ ಚಂದ ಅನಿಸ್ತು, ನಾವು ಸಣ್ಣವರಿದ್ದಾಗ ಹಿಂಗೆ ಬರಿತಿದ್ವಿ ಅಂತ ಅನಿಸ್ತು ನನಗೆ. ಅದಾದ್ಮೇಲೆ ನೋಡ್ರಿ ಕಾಮನ್ ಸುಡ್ತಾರಲ್ಲ ಇವತ್ತು, ಸೊ ಕಾಮನ್ ಸುಡ್ಲಿಕ್ಕೆ ಹುಡುಗರು ಕುಳ್ಳು ಅದು ಕೇಳಲಿಕ್ಕೆ ಬಂದಾವ. ಕುಳ್ಳು ಕಟ್ಗಿ ಆಮೇಲೆ ಈರುಳ್ಳಿ ಅದೇನೇನೋ ಕೇಳಲಿಕ್ಕಂತ ಬರ್ತಾವ. ಅದು ಪ್ರತಿ ವರ್ಷವೂ ಹಿಂಗೆ ಬರ್ತಾವೆ ಹುಡುಗರು. ಇದು ಒಂಥರ ಖುಷಿ ಆಯ್ತು ನನಗೆ, ಮತ್ತು ಹಳೆ ನೆನಪು ಬಂತು. ನಾವು ಕೂಡ ಹಿಂಗೆ ಚಿಕ್ಕವರಿದ್ದಾಗ ಹೋಗ್ತಿದ್ವಿ ಮನೆ ಮನೆಗೆ. ಇವಾಗ ಸದ್ಯಕ್ಕೆ ನಮ್ಮಮ್ಮ ನನ್ನ ಡೆಲಿವರಿಗೆ ಅಂತ ಕುಳ್ಳು ಹಚ್ಚಿಟ್ಟಿರ್ತಾಳಲ್ಲ, ಅದರಲ್ಲಿ 5 ಕುಳ್ಳನ್ನ ಆ ಹುಡುಗರಿಗೆ ಕಾಮನ್ ಸುಡ್ಲಿಕ್ಕಂತ ಕೊಟ್ಲು. ಫಸ್ಟ್ ನಮ್ಮ ಮನೆಯಿಂದನೇ ಸ್ಟಾರ್ಟ್ ಆಯಿತು ಕಾಮನ್ ಸುಡ್ಲಿಕ್ಕೆ ಕುಳ್ಳು ಒಯ್ಯೋದು.
ಅದಾದಮೇಲೆ ನಮ್ಮ ಆರಾಧ್ಯ ಎಳ್ನೀರು ಜ್ಯೂಸು ಬಗ್ಸಿದ್ಲು. ಹಾಗಾಗಿ ನಮ್ಮ ಅಣ್ಣ ಜ್ಯೂಸ್ ತಂದು ಕೊಟ್ಟಿದ್ದ ಮತ್ತು ಎಳ್ನೀರು ತಂದು ಕೊಟ್ಟಿದ್ದ. ಹಂಗೆ ಕುಡ್ಕೋತಾನೆ ಕೂತಿದ್ದೀವಿ. ಇವತ್ತಿಂದ ಒಂದು ಮಿನಿ ವ್ಲಾಗ್ ಇಷ್ಟಿತ್ತು ನೋಡ್ರಿ. ಇವತ್ತು ಹೆಂಗಾಯ್ತು ಅಂತ ಹೇಳ್ರಿ ನನಗೆ.